ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಮೂಲಭೂತ ಸೌಕರ್ಯಗಳಲ್ಲಿ ಗಮನಾರ್ಹ ಸುಧಾರಣೆ ಕಂಡುಬಂದಿದೆ. ಸ್ವಚ್ಛತೆ ಮತ್ತು ನಿರ್ವಹಣೆಯ ವಿಷಯದಲ್ಲಿ ಆಸ್ಪತ್ರೆ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಪ್ರತಿ ಕೊಠಡಿಯು ಸಹ ಸ್ವಚ್ಛವಾಗಿದ್ದು ಆಡಳಿತ ವಿಭಾಗವು ಸುಸಂಘಟಿತವಾಗಿ ಕಾರ್ಯನಿರ್ವಹಿಸ್ತಾ ಇದೆ ಎಂದು ವರದಿಗಳು ಹೇಳ್ತಾ ಇದ್ದಾವೆ. ರೋಗಿಗಳ ಚಿಕಿತ್ಸೆಗೆ ಆಸ್ಪತ್ರೆ ಸಿಬ್ಬಂದಿ ನೀಡ್ತಾ ಇರುವಂತಹ ಪ್ರತಿಕ್ರಿಯೆ ಮತ್ತು ಸ್ಪಂದನೆ ಪ್ರಶಂಸನೀಯವಾಗಿದೆ. ರೋಗಿಗಳಿಗೆ ಸ್ವಚ್ಛವಾದ ಕೊಠಡಿಗಳು ಮತ್ತು ಆಧುನಿಕ ಚಿಕಿತ್ಸಾ ವಿಧಾನಗಳು ಲಭ್ಯವಾಗಿದೆ ಲಭ್ಯವಾಗಿದೆ. ಈ ಸುಧಾರಣೆಗಳು ರೋಗಿಗಳ ಆರೋಗ್ಯ ರಕ್ಷಣೆಯಲ್ಲಿ ಗಣ ಗುಣಾತ್ಮಕ ಬದಲಾವಣೆ ತರುತ್ತದೆ ಎಂದು ನಿರೀಕ್ಷಣೆ ಮಾಡಲಾಗ್ತಾ ಇದೆ. ಈ ಸುಧಾರಣೆಗಳು ಸರ್ಕಾರದ ಆರೋಗ್ಯ ಕ್ಷೇತ್ರದಲ್ಲಿನ ಪ್ರಯತ್ನಗಳನ್ನ ಪ್ರತಿಬಿಂಬಿಸ್ತಾ ಇದ್ದಾವೆ. ಗ್ರಾಮೀಣ ಪ್ರದೇಶಗಳಲ್ಲಿ ಆರೋಗ್ಯ ಸೇವೆಗಳನ್ನ ಸುಧಾರಿಸುವ ದಿಕ್ಕಿನಲ್ಲಿ ಒಂದು ಪ್ರಮುಖ ಹೆಜ್ಜೆಯನ್ನ ಈ ಹರಪನಹಳ್ಳಿ ಸರ್ಕಾರಿ ಆಸ್ಪತ್ರೆ ಇಟ್ಟಿದೆ ಅಂತಾನೆ ಹೇಳ್ಬೇಕಾಗ್ತದೆ.
ಹೊರಗಡೆ ಹೋಗ್ಬೋದು. ಹ್ಮ್.
ಎಸ್, ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನಲ್ಲಿರುವಂತಹ ಸಾರ್ವಜನಿಕ ಆಸ್ಪತ್ರೆ ಈಗ ಪ್ರಶಂಸನೀಯವಾಗಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ರೋಗಿಗಳ ಅಚ್ಚುಮೆಚ್ಚಿನ ಆಸ್ಪತ್ರೆ ಅಂತಲೂ ಸಹ ಈಗ ಅಲ್ಲಿ ಕೊಂಡಾಡ್ತಾ ಇದ್ದಾರೆ. ಯಾಕಂದ್ರೆ ಸ್ವಚ್ಛಂದವಾದ ಕೊಠಡಿಗಳು ಆಸ್ಪತ್ರೆಗೆ ಅಂದ್ರೆ ರೋಗಿಗಳಿಗೆ ಇರುವಂತಹ ಸ್ಪಂದನೆ, ಅಲ್ಲಿ ಬರುವಂತಹ ರೋಗಿಗಳಿಗೆ ಸ್ಪಂದಿಸ್ತಾ ಇರುವಂತಹ ರೀತಿ ಮತ್ತೆ ಯಾವೆಲ್ಲ ಸಮಸ್ಯೆಗಳು, ಮೂಲಭೂತ ಸಮಸ್ಯೆಗಳು ಅಷ್ಟಾಗಿ ಇಲ್ಲಿ ಕಾಣಿಸ್ತಾ ಇಲ್ಲ. ಒಂದು ರೀತಿಯಾಗಿ ಉತ್ತಮ ಸೇವೆಯನ್ನ ಅಲ್ಲಿ ಒದಗಿಸ್ತಾ ಇದೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ವರದಿಗಾರರಾದಂತಹ ವಿಜಯ್ ಕುಮಾರ್ ನೇರ ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ವಿಜಯ್ ಕುಮಾರ್, ಇಂತಹ ಇಂತಹ ಆಸ್ಪತ್ರೆಗಳಿದ್ದಾಗ ಇಂತಹ ಆಸ್ಪತ್ರೆಗಳಿದ್ದಾಗಲೇ ಸಹ ಈಗೇನು ಸರ್ಕಾರಿ ಆ ಆಸ್ಪತ್ರೆಗಳು ಅಂತ ಹೇಳಿದ್ರೆ ಮೂಗು ಮುರಿತಾರೆ ಜನ, ಅಯ್ಯೋ ಯಾರು ಹೋಗ್ತಾರೆ ಅಂತ.
ಆ, ನಮಸ್ತೆ ಚೇತನ್.
ಬಟ್ ಇಂತಹ ಆಸ್ಪತ್ರೆಗಳು ಎಲ್ಲೋ ಒಂದ್ ಕಡೆ ಮಾದರಿ ಅಂತ ಹೇಳಲಾಗ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ನೀವು ಪ್ರತ್ಯಕ್ಷವಾಗಿ ಏನೇನ್ ನೋಡಿದ್ರಿ?
ಆಕ್ಚುಲಿ ಸರ್, ನಾನು ಆಕ್ಚುಲಿ ಹೋದಾಗ ಅಲ್ಲಿ ನಾನು ಯಾವತ್ತೂ ಯಾವ ಹಾಸ್ಪಿಟಲ್ ಕೂಡ ನೋಡಿಲ್ಲ, ಆ ತರ ಹಾಸ್ಪಿಟಲ್ ನಾನು ನೋಡಿದೀನಿ. ಆ ಸ್ವಚ್ಛತೆ ಆಗಿರ್ಬೋದು, ಆ ಕೊಠಡಿಗಳು ಆಗಿರ್ಬೋದು, ಆ ಡಾಕ್ಟರ್ಸ್ ಆಗಿರ್ಬೋದು, ಪ್ರತಿಯೊಬ್ಬ ಸ್ಪೆಷಾಲಿಟಿ ಡಾಕ್ಟರ್ ಕೂಡ ನಮ್ಮ ಹರಪನಹಳ್ಳಿಯಲ್ಲಿ ಇದ್ದಾರೆ. ನಾನು ಎಲ್ಲೂ ಕೂಡ ನೋಡಿಲ್ಲ. ಆಕ್ಚುಲಿ ಬೇರೆ ಬೇರೆ ಹಾಸ್ಪಿಟಲ್ಸ್ಗೆಲ್ಲ ವಿಸಿಟ್ ಮಾಡಿದಾಗ ಅಲ್ಲಿ ನೋಡು, ಅಲ್ಲಿ ಬಿದ್ದ ಅಲ್ಲಿ ಬಿದ್ದಿರ್ತಕ್ಕಂಥ ಕಸಗಳಾಗಿರ್ಲಿ, ಸೊ ಯಾಕಪ್ಪ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬಂದೆ ಅನ್ನೋ ಲೆಕ್ಕಕ್ಕಿತ್ತು.
ಆದ್ರೆ ನಿಜವಾಗ್ಲೂ ನನ್ನ ಜೀವನದಲ್ಲಿ ನಾನು ಇವತ್ತು ಹರಪನಹಳ್ಳಿ ಹಾಸ್ಪಿಟಲ್ಗೆ ವಿಸಿಟ್ ಮಾಡಿದಾಗ ನಂಗೆ ತುಂಬಾ ಖುಷಿ ಆಯ್ತು. ಯಾಕೆ ಅಂತಂದ್ರೆ ಇವಾಗ ನೋಡಿ, ಸಿ ಎಂ ದತ್ತಾತ್ರೇಯ ಅಂತ ಆಗಿದ್ದಾರೆ, ಒಂದ್ ವಾರ ಆಯ್ತು ಅವ್ರು ಇನ್ಚಾರ್ಜ್ ಆಗಿ. ಸೊ ಇದಕ್ಕಿಂತ ಮುಂಚೆ ಶಂಕರ್ ನಾಯ್ಕ್ ಅಂತಾನೂ ಇದ್ರು, ಅವರು ಕೂಡ ತುಂಬಾ ವೆಲ್ ಮೇಂಟೈನ್ ಮಾಡಿದ್ರು ನಮ್ಮ ಆಸ್ಪತ್ರೆನ. ಬಟ್ ಇವಾಗ ದತ್ತಾತ್ರೇಯ ಅವ್ರು ಬಂದು ಎಷ್ಟು ಸ್ಟ್ರಿಕ್ಟ್ ಮಾಡಿದ್ದಾರೆ ಅಂತಂದ್ರೆ, so as a time time doctor ಬರ್ಬೇಕು, as a time time patient ನೋಡ್ಬೇಕು. ಪಾಪ ಅವರು ಆಕ್ಚುಲಿ ಪೀಡಿಯಾಟ್ರಿಷಿಯನ್, ದಿನಾ ಮಕ್ಕಳು ಇನ್ನೂರು ಮಕ್ಕಳನ್ನ ನೋಡ್ಕೊಂತ ಅಡ್ಮಿನಿಸ್ಟ್ರೇಷನ್ ಮಾಡ ಮಾಡ್ತಾ ಇದ್ದಾರೆ ಚೇತನ್. ನಿಜವಾಗ್ಲೂ ಖುಷಿ ಆಗುತ್ತೆ. ಈ ಹಾಸ್ಪಿಟ್ಲಿಗೆ ಯಾಕೆ ಇವತ್ತು ಹೋಗ್ ಬಂದ್ನಲ್ಲ, ನಂಗೆ ಎಷ್ಟು ಖುಷಿ ಆಯ್ತು ಅಂತ ಅಂತಂದ್ರೆ ತುಂಬಾನೇ ಖುಷಿ ಆಯ್ತು ಚೇತನ್ ನಂಗೆ ಇವತ್ತು.
ಎಸ್ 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 ಈ ಇಂತಹ ಹಾಸ್ಪಿಟ್ಲ್ಗಳಿದ್ದಾಗಲೇ ಒಂದು ರೀತಿಯಾಗಿ ರೋಗಿಗಳು ಸಹ ಒಂದು ಒಂದು ಅಭಯ ಅಭಯ ಸಿಗುತ್ತೆ ಅವರಿಗೆ, ಒಂದು ಭರವಸೆ ಸಿಗುತ್ತೆ, ಇಲ್ಲಿ ಹೋದ್ರೆ ಏನಾದರೂ ಆಗ್ತದಪ್ಪ ಅನ್ನೋ ನಿಟ್ಟಿನಲ್ಲಿ ಇಂತಹ ವಿಧಾನಗಳು, ಚಿಕಿತ್ಸಾ, ಅತ್ಯಾಧುನಿಕ ಚಿಕಿತ್ಸಾ ವಿಧಾನಗಳು ಇವೆಲ್ಲವೂ ಸಹ ಮಾದರಿಯಾಗಿದೆ.
ಚೇತನ್ ನಂದು ಚೇತನ್ ಚೇತನ್ ನಂದೊಂದು ಸಣ್ಣ ಮಾತು.
ಹ್ಮ್
ಈ ಹರಪನಹಳ್ಳಿ ಹಾಸ್ಪಿಟಲ್ ಏನಿದೆನೋ ಇಡೀ ಡಿಸ್ಟಿಕ್ ಹಾಸ್ಪಿಟಲ್ಗೆ ಮಾದರಿ ಆಗ್ಬೇಕು ಅಂತ ಒಂದು ಬಯಸ್ತೀನಿ ಚೇತನ್.
ಎಸ್ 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 ಧನ್ಯವಾದಗಳು ವಿಜಯ್ ಕುಮಾರ್ ನಿಮ್ಮ ಮಾಹಿತಿ.
Thank you.
S, ಇದು ಸಾರ್ವಜನಿಕ ಆಸ್ಪತ್ರೆ ಹರಪನಹಳ್ಳಿ ಸಾರ್ವಜನಿಕ. ಎಸ್, ಈಗ ವಿಜಯನಗರ ಜಿಲ್ಲೆಯಲ್ಲಿರುವಂತಹ ಹರಪನಹಳ್ಳಿ ಸರ್ಕಾರಿ ಆಸ್ಪತ್ರೆ ಏನಿದೆ, ಸಾರ್ವಜನಿಕ ಆಸ್ಪತ್ರೆ. ಈ ಸಾಮಾನ್ಯವಾಗಿ ಸಾರ್ವಜನಿಕ ಆಸ್ಪತ್ರೆ ಆಗಿರ್ಬೋದು ಮತ್ತೆ ಈ ಸರ್ಕಾರಿ ಆಸ್ಪತ್ರೆಗಳು ಅಂದ್ರೆ ಜನ ಒಂದು ರೀತಿಯಾಗಿ ರೋಗಿಗಳು ಮೂಗು ಮುರಿತಾರೆ. ಆದ್ರೆ ಅಂತಹ ಒಂದು ಸ್ಥಿತಿಯಲ್ಲಿದ್ರೂ ಸಹ ಸಾರ್ವಜನಿಕ ಆಸ್ಪತ್ರೆಯನ್ನ ತುಂಬಾ ಸ್ವಚ್ಛಂದವಾಗಿ, ತುಂಬಾ ನೀಟಾಗಿ, ಪ್ಲಾನ್ಡ್ ಆಗಿ ಆಡಳಿತ ವಿಭಾಗದಿಂದ ಆಗ್ಲಿ ಆಗಿರ್ಬೋದು ಮತ್ತೆ ಸಿಬ್ಬಂದಿಗಳಿಂದ ರೋಗಿಗಳನ್ನ ಟ್ರೀಟ್ ಮಾಡುವಂತಹ ರೀತಿ ಈಗ ಒಂದು ರೀತಿಯಾಗಿ ಮಾದರಿಯಾಗಿದೆ ಅಂತಲೇ ಹೇಳ್ಬೇಕು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಅದೇ ಆಸ್ಪತ್ರೆಯಲ್ಲಿರುವಂತಹ ಆಡಳಿತ ವಿಭಾಗದ ಮುಖ್ಯ ವೈದ್ಯಾಧಿಕಾರಿಗಳು ಸಹ ನೇರ ಸಂಪರ್ಕದಲ್ಲಿದ್ದಾರೆ, ದತ್ತಾತ್ರೇಯ ಪೈಸೆ ಎನ್ನುವರು. ಎಸ್, ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ. ನಿಮ್ಮ ಆಡಳಿತದ ಬಗ್ಗೆ ನಾವು ಅಂದ್ರೆ ನೀವು ಏನು ಆ ಒಂದು ಆಸ್ಪತ್ರೆಯನ್ನ ನಿರ್ವಹಣೆ ಮಾಡ್ತಾ ಇದ್ದೀರಿ, ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೀರಿ, ಅದೆಲ್ಲವನ್ನು ಸಹ ಎವಿಡೆನ್ಸ್ ನ್ಯೂಸ್ ಈಗ ವರದಿಯನ್ನ ಮಾಡ್ತಾ ಇದೆ, ಏನು ಹೇಳ್ತೀರಿ ಇದಕ್ಕೆ ಅಂತ?
ಸರ್, ಇದು ಎಲ್ಲಾ ಸಿಬ್ಬಂದಿಗಳ ಶ್ರಮ ಸರ್. ಆಮೇಲೆ ಎಲ್ಲಾ ಇವರು ಪ್ರತಿಯೊಂದು ಸಿಬ್ಬಂದಿ ಗ್ರೂಪ್ ಡಿ ಇಂದ ಹಿಡಿದು ಡಾಕ್ಟರ್ಸ್, ಸ್ಟಾಫ್ ನರ್ಸ್ ಆಗಿರ್ಬೋದು, ನಮ್ಮ ಲ್ಯಾಬ್ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಆಮೇಲೆ ನಮ್ಮ ಒ ಪಿ ಡಿ ಕೌಂಟರ್ ಅಲ್ಲಿ ಕೊಡೋ ಚೀಟಿ ಕೊಡೋ ಹುಡುಗರು ಆಗಿರ್ಬೋದು, ಡಾಟಾ ಎಂಟ್ರಿ ಆಪರೇಟರ್ಸ್ ಆಗಿರ್ಬೋದು, ಪ್ರತಿಯೊಬ್ಬರ ಶ್ರಮದಿಂದನೇ ಇದೆಲ್ಲ ಸಾಧ್ಯ ಆಗುತ್ತೆ ಸರ್. ಎಲ್ಲರೂ ತಮ್ಮ ಕಾರ್ಯವನ್ನ ಕೆಲಸ ಮಾಡುವ ಟೈಮಲ್ಲಿ ಸಮಯಕ್ಕೆ ಸರಿಯಾಗಿ ಹಾಜರಾಗಿ ತಮ್ಮ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದಾರೆ ಸರ್. ಹಾಗಾಗಿ ನಮ್ಮ ಸಾರ್ವಜನಿಕರಿಗೆ ನಾವು ಉತ್ತಮವಾದ ಸೇವೆ ಕೊಡೋದಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ ಸರ್, ಎಲ್ಲ ಸಿಬ್ಬಂದಿ ವರ್ಗದವರು ಸೇರ್ಬಿಟ್ಟು.
ಎಸ್ ಎಸ್ ಯಾಕಂದ್ರೆ ನಾವು ಏನಕ್ಕೆ ಇದನ್ನು ಹೇಳ್ತಾ ಇದೀವಿ ಅಂದ್ರೆ, ಈ ಹಿಂದೆನೂ ನಾವು ವಿಸಿಟ್ ಕೊಟ್ಟಂತ ಸಂದರ್ಭಗಳಲ್ಲಿ ಹಲವು ತಿಂಗಳ ಹಿಂದೆ, ಬಟ್ ಆ ರೀತಿಯಾದ ಸಿಚುವೇಶನ್ ಇರಲಿಲ್ಲ.
ಹಾ ಸರ್.
ಅವಾಗ ಒಂದಿಷ್ಟು ಕೊರತೆ ಇತ್ತು, ಮೂಲಭೂತ ಸಮಸ್ಯೆ ಆಗಿರ್ಬೋದು, ಒಂದಿಷ್ಟು ಸಿಬ್ಬಂದಿಗಳ ಕೊರತೆ ಇರ್ಬೋದು, ಬಟ್ ಅಲ್ಲಿ ವೈದ್ಯ ರೋಗಿಗಳಿಗೆ ಟ್ರೀಟ್ ಮಾಡಿದಂತಹ ಒಂದು ವಿಧಾನಗಳಿರ್ಬೋದು. ಬಟ್ ಈಗ ನೀವು ಬಂದಂತ ನಂತರ ಈಗ ಅದ್ಭುತವಾಗಿ ಕಾರ್ಯನಿರ್ವಹಿಸ್ತಾ ಇದೆ.
ಹಾ ಸರ್.
ಈ ಕೆಲಸ ಮೊದಲೇ ಯಾಕೆ ಆಗ್ಲಿಲ್ಲ? ಒಂದು ಈಗ ಮಾಡ್ತಾ ಇರೋದಕ್ಕೆ ಅಥವಾ ಸಿಬ್ಬಂದಿಗಳ, ಅಂದ್ರೆ ನೀವು ಹೇಳ್ತಾ ಇದ್ರೆ ನೀವು ಆ ಇದನ್ನ ನೀವು ಸಿಬ್ಬಂದಿಗಳ ಮೇಲೆ ಹೇಳ್ತಾ ಇದ್ರಿ, ಅಂದ್ರೆ ಅವ್ರು ಚೆನ್ನಾಗಿ ಮಾಡ್ತಾ ಇದ್ದಾರೆ, ಅವ್ರ ಒಂದು ಶ್ರಮ ಅಂತ.
ಹಾ
ಅದೇ ರೀತಿಯಾಗಿ ಯಾಕೆ ಮೊದ್ಲು ಈ ಮೊದಲು ಮಾಡಕ್ ಆಗ್ತಿರ್ಲಿಲ್ವಾ ಅಂತ?
ಹೌದು ಸರ್. ಇಲ್ಲ ಸರ್, ಮುಂಚೆನೂ ಮಾಡ್ತಾ ಇದ್ರು, ಬಟ್ ಆದ್ರೆ ಏನಪ್ಪಾ ಅಂದ್ರೆ ಸ್ಟ್ರೀಮ್ ಲೈನ್ ಅಲ್ಲಿ ಹೋಗ್ತಾ ಇರ್ಲಿಲ್ಲ. ಎಲ್ಲಾ ಒಂದು ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಸ್ಟ್ರೀಮ್ ಲೈನ್ ಅಲ್ಲಿ ಹೋಗ್ತಾ ಇರ್ಲಿಲ್ಲ. ನಾನ್ ಚಾರ್ಜ್ ತಗೊಂಡ್ಮೇಲೆ ನಾನು ಐದಾರು ವರ್ಷದಿಂದ ಇಲ್ಲೇ ಮುಂಚೆ ಕೆಲಸ ಮಾಡ್ತಾ ಇದ್ದೆ. ಆಮೇಲೆ ಸ್ವತಃ ನಾನು ಇದೇ ಊರಿನವನಾಗಿರೋದ್ರಿಂದ ನನಗೆ ಎಲ್ಲದ್ರ ಬಗ್ಗೆ ಒಂದು ಮಾಹಿತಿ ಇತ್ತು ಸರ್. ನನಗೆ ಚಾರ್ಜ್ ತಗೊಂಡ ಮೇಲಿಂದ ನಾನು ಯಾವ್ಯಾವ ಸಿಬ್ಬಂದಿಗೆ ಅವರಿಗೆ ಧೈರ್ಯ ಕೊಡೋದ್ರ ಜೊತೆಗೆ ಅವ್ರ ಕೆಲಸದ್ದು ಇದನ್ನು ಮಾಡ್ಲಿಕ್ಕೆ ಅವರಿಗೆ ಪ್ರೋತ್ಸಾಹ ಕೊಡಕ್ಕೆ ಪ್ರಯತ್ನ ಪಟ್ಟೆ ಸರ್. ಅದರಿಂದ ಇದೆಲ್ಲ ಕೆಲಸಗಳು ಆಗ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಇನ್ನೂ ಬಹಳಷ್ಟು ಕೆಲಸ ಮಾಡೋದಿದೆ, ಅದೆಲ್ಲ ಆದ್ಮೇಲೆ ಬೇಕಾದ್ರೆ ನಾವು ಚೆನ್ನಾಗಿದೆ ಅಂತಂದು ಹೇಳ್ಬೋದು ಸರ್.
ಎಸ್ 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 ನಿಮ್ಮ ಅಭಿಲಾಷೆ ನಮ್ಗೆ ಅರ್ಥ ಆಗ್ತದೆ. ಯಾಕಂದ್ರೆ ಪೂರ್ಣವಾಗಿ ಎಲ್ಲ ಮುಗಿಸಿದ ಮೇಲೆ ಅದನ್ನ ನಾವು ಹೊಗಳಿಕೆಯನ್ನ ತೆಗೆದುಕೊಳ್ಬೇಕು ಅಂತೀರಿ.
ಹಾ ಸರ್.
ಎಸ್, ಅದು ಒಳ್ಳೆಯ ಬೆಳವಣಿಗೆ.
ಹಾ yes sir, yes sir, yes sir. ಇದು ಎಲ್ಲರ ಶ್ರಮ ಸರ್, ನಮ್ದೊಬ್ರದೇ ಅಲ್ಲ, ಎಲ್ಲಾ ಪ್ರತಿಯೊಬ್ಬ ಸಿಬ್ಬಂದಿ ಗ್ರೂಪ್ ಡಿ ಇಂದ ಹಿಡಿದು ಆ ಆಫೀಸ್ ಸ್ಟಾಫ್ ಇಂದ ಹಿಡಿದು ಡಾಕ್ಟರ್ಸ್ ಇಂದ ಹಿಡಿದು ಪ್ರತಿಯೊಬ್ಬರದು ಸಹಕಾರ.
Yes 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 your right. ಯಾಕೆ ಯಾಕೆ ಅಂದ್ರೆ ಈಗ
ಮತ್ತೆ ನಮ್ಮ ಹೈಯರ್ ಆಫೀಸರ್ಸ್ ಇದಾರಲ್ಲ ಸರ್, ನಮ್ ಡಿ ಎಚ್ ಸರ್ ಆಗಿರ್ಬೋದು, Shankar Naik sir, D H Shankar Naik sir ಆಗಿರ್ಬೋದು, ನಮ್ ಜಂಬಯ್ಯ ಸರ್ ಆಗಿರ್ಬೋದು, ಆಮೇಲೆ ನಮ್ಮ ಭಾಸ್ಕರ್ ಸರ್ ಆಗಿರ್ಬೋದು, ಆಮೇಲೆ ನಮ್ಮ ಷಣ್ಮುಖ ಸರ್ ಆಗಿರ್ಬೋದು, ಆಮೇಲೆ ನಮ್ಮ ರಾಧಿಕಾ ಮೇಡಮ್ ಆಗಿರ್ಬೋದು, ಅವರೆಲ್ಲರ ಸಹಕಾರದಿಂದ ಅವರೆಲ್ಲರ ಒಂದು ಆ ಮಾರ್ಗದರ್ಶನದಿಂದ ನಾವೆಲ್ಲ ಕೆಲಸ ತಗೊಳ್ಳಿಕ್ಕೆ ಮತ್ತೆ ಸಿಬ್ಬಂದಿಗಳದ್ದು ಕಾನ್ಫಿಡೆನ್ಸ್ ತಗೊಂಡ್ಬಿಟ್ಟು ಆಮೇಲೆ ನಾವು ಜೊತೆಗೆ ಕೆಲಸ ಮಾಡ್ಕೊಳ್ತಾ ಅವ್ರಿಗೂ ಜೊತೆಗೆ ಕೆಲಸ ಮಾಡಕ್ಕೆ ಪ್ರೋತ್ಸಾಹ ಮಾಡ್ತಾ ಇರೋದ್ರಿಂದ ಎಲ್ಲ ಆಗ್ತಾ ಇದೆ ಅಂತ ನಾನು ನಂಬಿದ್ದೀನಿ sir.
S S S ಧನ್ಯವಾದಗಳು ಸರ್ Edens News ಜೊತೆ ಮಾತನಾಡಿ.
Thank you sir, thank you.
S, ಇದು ವೈದ್ಯಾಧಿಕಾರಿಗಳ ಮಾತಾಗಿತ್ತು. ಸಾರ್ವಜನಿಕ ಆಸ್ಪತ್ರೆಯನ್ನ ನಾನು ಒಬ್ಬನೇ ಇದು ಮಾಡ್ತಾ ಇಲ್ಲ, ಬಟ್ ಸಿಬ್ಬಂದಿಗಳ ಶ್ರಮ ಇದಕ್ಕೆಲ್ಲ ಕಾರಣ ಆಗ್ತದೆ. ಇದಕ್ಕೆಲ್ಲ ಮುಖ್ಯವಾಗಿ ಅಲ್ಲಿ ಆಡಳಿತ ವಿಭಾಗದ ಸಿಬ್ಬಂದಿಗಳು ಇರ್ಬೋದು, ಮತ್ತೆ ನಮ್ಮ ಡಾಕ್ಟರ್ ವೈದ್ಯರು, ಮುಖ್ಯವಾಗಿ ವೈದ್ಯೋ ನಾರಾಯಣೇ ಹರಿ ಅಂತಾರೆ, ಆ ರೀತಿಯಾಗಿ ವೈದ್ಯರು ಪ್ರಮುಖವಾಗಿ ಇದರಲ್ಲಿ ಪಾತ್ರವನ್ನ ನಿರ್ವಹಿಸ್ತಾರೆ. ಮತ್ತೆ ಸ್ವಚ್ಛತಾ ಕಾರ್ಮಿಕರು ಏನು ಸ್ವಚ್ಛತೆಯನ್ನ ಮಾಡ್ತಾ ಇದ್ದಾರೆ ಸಿಬ್ಬಂದಿಗಳು, ಅವರು ಸಹ ಅವರ ಪಾತ್ರವೂ ಸಹ ಯಥೇಚ್ಛವಾಗಿದೆ. ಇನ್ನೊಂದಿಷ್ಟು ಅಭಿವೃದ್ಧಿ ಮಾಡೋದಿದೆ, ಅದನ್ನ ಮಾಡಾದ್ಮೇಲೆ ನಾನು ಆ ಪ್ರಶಂಸೆಯನ್ನ ನನ್ನ ಸಿಬ್ಬಂದಿಗಳಿಗೆ ಅರ್ಪಿಸ್ತೀನಿ, ನಾನು ಅದನ್ನ ತಗೊಳ್ಳೋದಕ್ಕೆ ಹೋಗಲ್ಲ ಅನ್ನೋ ಒಂದು ಒಳ್ಳೆಯ ಬೆ ಮಾತನ್ನ ಹೇಳಿದ್ರು. Yes, this is called this ಒಳ್ಳೆ ಜೆಂಟ್ಲ್ಮೆನ್ಶಿಪ್ ಅಂತ ಹೇಳ್ತಾರೆ. ಹಾಗಾಗಿ ಒಂದು ಕಾರ್ಯ ಈ ಅದ್ಭುತವಾದ ಕಾರ್ಯವೈಖರಿಗೆ Edens News ಇಂದ ಒಂದು ರೀತಿಯಾಗಿ ಧನ್ಯವಾದಗಳನ್ನು ಸಹ ನಾವು ತಿಳಿಸ್ತಾ ಇದ್ದೀವಿ.
ಇವತ್ತು ನಾವು ನಾನು ನಿಮ್ಮ ವಿಜಯ್ ಕುಮಾರ್ ಹರಪನಹಳ್ಳಿ. ಇವತ್ತು ನಾವು ಗವರ್ನಮೆಂಟ್ ಹಾಸ್ಪಿಟಲ್ ಆಗಿರ್ತಕ್ಕಂಥ ಸರ್ಕಾರಿ ಆಸ್ಪತ್ರೆ ಆಗಿರ್ತಕ್ಕಂಥ ಆ, ಹರಪನಹಳ್ಳಿಗೆ ಬ- ಬಂದಿರ್ತೇವೆ. ಸೊ ಯಾವ ತರ ಇದೆ ಇಲ್ಲಿ ಅಡ್ಮಿನಿಸ್ಟ್ರೇಷನ್, ಯಾವ ತರ ಇದೆ, then ಯಾವ ತರ ನಡೀತಾ ಇದೆ ಹಾಸ್ಪಿಟಲ್, ಸೊ ಎಲ್ಲಾ ಡಾಕ್ಟರ್ಸ್ ಕೂಡ ಯಾವ ತರ ನಡೀತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸೊ ನಾವಿವತ್ತು ಎನ್ಕ್ವೈರಿ ಮಾಡೋಣ, ಒಂದು ಕಾರ್ಯಾಚರಣೆ ಮಾಡೋಣ ಅಂತ ನಾವು ಹಾಸ್ಪಿಟ್ಲಿಗೆ ಬಂದಿರ್ತೇವೆ.
ಸೊ ಅವಾಗ ನಮ್ಮ ಕೈಗೆ ಸಿಗ್ತಾರೆ ಡಾಕ್ಟರ್ ದತ್ತಾತ್ರೇಯ ಪಿ ಸಿ ಅಂತ. ಆಕ್ಚುಲಿ ಅವರು ಅಡ್ಮಿನಿಸ್ಟ್ರೇಷನ್ ಮೊನ್ನೆ ತಗೊಂಡಿರ್ತಾರೆ. ಅಂದ್ರೆ ಅವ್ರೇನು ಅಡ್ಮಿನಿಸ್ಟ್ರ ಇದು ಅಡ್ಮಿನಿಸ್ಟ್ರೇಷನ್ ತಗೊಂಡು ಸುಮಾರು ಒಂದು ವಾರ ಆಗಿರುತ್ತೆ. ಅಷ್ಟರಲ್ಲೇ ಹಾಸ್ಪಿಟಲ್ಲು ಅಷ್ಟು ಕ್ಲೀನ್ ಆಗಿ ಇಟ್ಟಿದ್ದಾರೆ ಅಂದ್ರೆ ನಿಜವಾಗ್ಲೂ ತಾವು ಯೂಸರ್ಸ್ ಅಲ್ಲಿ ಗಮನಿಸ್ಬೋದು ಯಾವ ತರ ಇದೆ ಅಂತ. ಸೊ ಇವಾಗ ನಾವು doctor Dattatreya P C administration ಆಗಿರ್ತಕ್ಕಂಥ ಅವ್ರ ಹತ್ರ ಸೊ ನಾವು ಕೆಲವೊಂದು ಮಾತುಗಳನ್ನ ಸೊ ಕೇಳ್ತೀವಿ ಇವಾಗ. ಸೊ ಅವ್ರು ನಮ್ಗೆ ಆನ್ಸರ್ ಕೊಡ್ತಾರೆ. ಸರ್ ನಮಸ್ತೆ, Edens News ಇಂದ ವಿಜಯ್ ಕುಮಾರ್ ಅಂತ ಸರ್. ನಮಸ್ತೆ ಸರ್.
ನಮಸ್ಕಾರ ಸರ್.
ಸರ್ ಆಕ್ಚುಲಿ ಹೇಳ್ಬೇಕಂದ್ರೆ ತಮ್ಮ ಅಡ್ಮಿನಿಸ್ಟ್ರೇಷನ್ ಬಂದ್ಮೇಲೆ ಎಲ್ಲರೂ ಕೂಡ ಮಾತಾಡ್ತಾ ಇದ್ದಾರೆ, ಪ್ರತಿಯೊಬ್ರು ಡಾಕ್ಟರ್ ಕೂಡ ಮಾತಾಡ್ತಾ ಇದ್ದಾರೆ ಏನಂತ, ಸೊ ಹಾಗಿದೆ ಹೀಗಿದೆ, ಹಾಸ್ಪಿಟಲ್ ಅಷ್ಟು ಕ್ಲೀನ್ ಆಗಿ ಮೇಂಟೈನ್ ಮಾಡ್ತಿದ್ದೀರಾ, ಸೊ ಪ್ರತಿಯೊಬ್ಬರು ಕೂಡ ಡಾಕ್ಟರ್ ಎಲ್ಲ ಕರೆಕ್ಟ್ ಆಗಿ ಬರ್ತಾ ಇದ್ದಾರೆ, ತಾವು ಯಾರಿಗೂನು ಅಂದ್ರೆ ಯಾರು ರಜದಲ್ಲೂ ಇರಲ್ಲ, ಸೊ ಪ್ರತಿಯೊಬ್ಬ ಪೇಷಂಟ್ ಕೂಡ ಇಲ್ಲಿಂದ ಯಾರು ವಾಪಸ್ ಹೋಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ತಾವೇನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್, ಇದು ನಮ್ಮ ಒಬ್ಬರದೇ ಕೆಲಸ ಅಲ್ಲ, ಎಲ್ಲ ಡಾಕ್ಟರ್ಸು ಮತ್ತೆ ಎಲ್ಲ ಸ್ಟಾಫ್ಗಳು ನಮಗೆ ಕೋಆಪರೇಟ್ ಮಾಡ್ತಾ ಇದ್ದಾರೆ. ಆ, ಎಲ್ಲರೂ ಸಮಯಕ್ಕೆ ಸರಿಯಾಗಿ ಹಾಜರಾಗ್ಬಿಟ್ಟು ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ಹಿರಿಯ ಅಧಿಕಾರಿಗಳು ಯಾವ ಮಾರ್ಗದರ್ಶನ ಕೊಡ್ತಾ ಇದ್ದಾರೋ ಅದರಲ್ಲೇ ನಾವೆಲ್ಲರೂ ನಡೀತಾ ಇದ್ದೀವಿ. ಎಲ್ಲ ಸ್ಟಾಫು ಪ್ರತಿಯೊಬ್ಬರು ಗ್ರೂಪ್ ಡಿಂದ ಹಿಡಿದು ಮೆಡಿಕಲ್ ಆಫೀಸರು, ಆಮೇಲೆ ಆಫೀಸ್ ಸ್ಟಾಫ್ ಆಗಿರಲಿ, ಆಮೇಲೆ ನಮ್ಮ ಲ್ಯಾಬ್ರೇಟರಿ ಸ್ಟಾಫ್ ಆಗಿರಲಿ, ಫಾರ್ಮಸಿ ಡಿಪಾರ್ಟ್ಮೆಂಟ್ ಇಂದ ಆಗಲಿ, ಆಮೇಲೆ ನಮ್ಮ ಕ್ಲೀನಿಂಗ್ ಸೆಕ್ಷನ್ ಇಂದ ಹಿಡಿದು ಪ್ರತಿಯೊಬ್ಬರು ತಮ್ಮ ಕಾರ್ಯಗಳನ್ನ ಅಚ್ಚುಕಟ್ಟಾಗಿ ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.